ಒಗ್ಗಟ್ಟು ಹಾಗೂ ಉದ್ದೇಶದ ಶಾಂತಿಯುತ ಪ್ರದರ್ಶನದಲ್ಲಿ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಬಿಟಿಎ ಪ್ರತಿನಿಧಿಸುವ 100ಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿ ಚಾಲಕರು ಇಂದು ಮೇ 17, 2025ರಂದು ಬೆಂಗಳೂರಿನಲ್ಲಿ ಮಾನ್ಯ ಸಾರಿಗೆ ಸಚಿವರ ಕಚೇರಿಯ ಬಳಿ ಒಗ್ಗೂಡಿ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ನಿರ್ವಹಿಸಲು ಸೂಕ್ತವಾದ ನಿಯಮಗಳ ಚೌಕಟ್ಟನ್ನು ರೂಪಿಸಬೇಕು ಎಂದು ಔಪಚಾರಿಕ ಮನವಿ ಸಲ್ಲಿಸಿದರು. ಈ ಮನವಿ ಸಲ್ಲಿಕೆಯು 6 ಲಕ್ಷಕ್ಕೂ ಹೆಚ್ಚು ಕನ್ನಡದ ರೈಡರ್ಗಳ ತುರ್ತು ಜೀವನೋಪಾಯದ ಅಗತ್ಯಗಳ ಕುರಿತು ಒತ್ತು ನೀಡಿದ್ದು, ಶೇ 75ರಷ್ಟು ಮಂದಿ ತಮ್ಮ ಪ್ರಾಥಮಿಕ ಆದಾಯದ ಮೂಲವಾಗಿ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ನಂಬಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ರಾಜ ಅಂತ. ನಾನು ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನಿಂದ ಬಂದಿದ್ದೀನಿ. ಸೊ ಈಗ ಬಂದಿರೋ ಮುಖ್ಯ ಉದ್ದೇಶ ಏನಂತ ಅಂದರೆ, ರಾಮಲಿಂಗಾರೆಡ್ಡಿ ಸರ್ ಅವ್ರಿಗೆ ಒಂದು ಮನವಿ ಪತ್ರ ಸಲ್ಸಕ್ಕೆ ಬಂದಿದ್ದೀವಿ. ಅದು ಮನವಿ ಪತ್ರ ಏನು ಅಂತಂದರೆ, ಈಗ ಸರ್ಕಾರದಿಂದ ಒಂದು ಗಡುವು ಅಂತ ಕೊಟ್ಟಿದ್ದಾರೆ, ಜೂನ್ 15ಕ್ಕೆ ಸ್ಟಾಪ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದು ಸ್ಟಾಪ್ ಆಗಬಾರ್ದು. ಈ ಇಷ್ಟು ಜನದ ಜೀವನ ಮುಂದೆ ನಡಿಬೇಕು ಅಂತಂದರೆ ನಮ್ಗೆ ಯಾವುದೇ ಒಂದು ರೂಲ್ಸ್ ತರಬೇಕು, ಯಾವುದಾದ್ರು ಒಂದು ಗೈಡ್ಲೈನ್ಸ್ ಕೊಟ್ಟು, ಅಥವಾ ಎಲ್ಲೋ ಬೋರ್ಡ್ ಮಾಡ್ಕೊಳ್ಳಿ ಅಂದರು ಎಲ್ಲೋ ಬೋರ್ಡ್ ಮಾಡ್ಕೊತೀವಿ, ಇಲ್ಲ ಅಂತಂದರೆ ಯಾವುದೇ ಪರ್ಸೆಂಟೇಜ್ ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿದ್ರು, ಯಾವುದೇ ನೀವು ಜಾರಿಗೆ ಒಂದು ನಿಯಮ ತಂದರೆ ಅದನ್ನು ನಾವು ಪಾಲನೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಒಂದು ಮನವಿ ಪತ್ರ ಕೊಡೋಕ್ಕೆ ಬಂದಿದ್ದೀವಿ. ಯಾಕೆಂತಂದರೆ ಇಲ್ಲಿ 2.5 ಲಕ್ಷ ಕುಟುಂಬ ಇದೆ. ಸೊ ಆ 2.5 ಲಕ್ಷ ಕುಟುಂಬನೂ ಬೀದಿಗೆ ಬರ್ದಿರ, ಸೊ ಅವರು ಅವ್ರವ್ರ ಕೆಲ್ಸಗಳು ಮಾಡಲಿ ಅಂತ ಹೇಳ್ಬಿಟ್ಟು, ಅವ್ರಿಗೂ ಒಂದು ಜಾಬ್ ಸಿಗಲಿ ಅಂತ ಹೇಳ್ಬಿಟ್ಟು ಮನವಿ ಪತ್ರ ಸಲ್ಲಿಸೋಕ್ಕೆ ಬಂದಿದ್ದೀವಿ. ಸೊ ಆಮೇಲೆ ಎಲ್ಲರೂ ಹೇಳ್ತಾರೆ ISI helmet ಇಲ್ಲ ಮತ್ತು ಕಸ್ಟಮರ್ಗೆ ಸೇಫ್ಟಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಯಾವುದೇ ಥರ ಕಸ್ಟಮರ್ಗೂ ರೈಡರ್ಗೂ ವಿತಿನ್ ಸೆಕೆಂಡ್ ನಾವು OTP ಹಾಕೊಂಡು ರೈಡ್ ಸ್ಟಾರ್ಟ್ ಮಾಡಿದ ತಕ್ಷಣ ಸೊ ಅವ್ರಿಗೂ ಕವರೇಜ್ ಆಗುತ್ತೆ, ಇನ್ಸೂರೆನ್ಸ್ ಆಗಲಿ ಇಬ್ಬರಿಗೂ ಕವರೇಜ್ ಆಗುತ್ತೆ. ಆಮೇಲೆ ISI ಹೆಲ್ಮೆಟ್ನ ನಾವು ಯೂಸ್ ಮಾಡ್ತೀವಿ. ಮತ್ತು ಕಸ್ಟಮರ್ಗೆ, ಪ್ರತಿ ಕಸ್ಟಮರ್ಗೆ ಹೇರ್ ಕ್ಯಾಪ್ ಕೊಟ್ಟು ಹೆಲ್ಮೆಟ್ ಕೊಡ್ತೀವಿ. ಯಾಕೆಂದರೆ ಪ್ರತಿಯೊಬ್ಬರು ಒಂದೊಂದು ಟೈಮ್ ಚೇಂಜ್ ಆಗ್ತಾನೆ ಇರ್ತಾರೆ. ಹಾಗಾಗಿ ಹೇರ್ ಕ್ಯಾಪ್ ಕೊಟ್ಟು ISI ಹೆಲ್ಮೆಟ್ನೇ ಕೊಟ್ಟು ಕಸ್ಟಮರ್ನ ಸೇಫಾಗಿ ಕರ್ಕೊಂಡು ಹೋಗ್ಬಿಟ್ಟು ಸೇಫಾಗಿ ಡ್ರಾಪ್ ಮಾಡಿ ಬರ್ತೀವಿ.
ಸರ್ ನಮಸ್ಕಾರ, ನನ್ನ ಹೆಸರು ಆದಿ ಅಂತ. ನಾನು ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ ಆಗಿದ್ದೀನಿ. ಸೊ ಇವತ್ತು ಬಂದಿರೋ ಉದ್ದೇಶ ಏನಂದರೆ, ಸಾರಿಗೆ ಸಚಿವರಿಗೆ ಹತ್ರ ಬಂದು ಮಾತಾಡೋ ವಿಷಯ ಏನಂದರೆ, ಬೈಕ್ ಟ್ಯಾಕ್ಸಿ ಓಡಿಸೋರು 2ರಿಂದ 3 ಲಕ್ಷ ಜನ ಇವತ್ತು ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ಕನ್ನಡದವರು, ಈ ಕರ್ನಾಟಕದಲ್ಲಿ ಕನ್ನಡದವರು ದುಡ್ಕೊಂಡು ಸಂಪಾದನೆ ಮಾಡ್ಕೊಂಡು ತಮ್ಮ ಒಂದು ಮನೆಯನ್ನು ನಡೆಸ್ತಾ ಇರ್ತಾರೆ. ಆದರೆ ಈಗ ಕೋರ್ಟ್ ಹೇಳಿದೆ ಏನಂದರೆ, ಜೂನ್ 15 ತನಕ ಟೈಮ್ ಇದೆ, ಅದು ಒಳಗಡೆ ಗೈಡ್ಲೈನ್ಸ್ ಕೊಡಿ ಅಂತ ಕೋರ್ಟ್ ಕೂಡ ತೀರ್ಪು ಕೊಟ್ಟಿದೆ. 3 ತಿಂಗಳ ಒಳಗಡೆ ಕೋರ್ಟ್ ತೀರ್ಪು ಕೊಟ್ಟಿದೆ. ಆದರೂ ಕೂಡ ಯಾವುದೇ ರೀತಿ ನಮ್ಗೆ ಯಾವುದೋ ಗೈಡ್ಲೈನ್ಸ್ ಕೊಡ್ತಾ ಇಲ್ಲ. ಕೇಳಿದ್ರು ಕೂಡ ಇವತ್ತು ನಾಳೆ ಅಂತ ಹೇಳಿ ದಬ್ಕೊಂಡು ಮುಂದಕ್ಕೆ ಬರ್ತಾನೆ ಇದ್ದಾರೆ. ಹಾಗೆ ನಮ್ಮ ಬೈಕ್ ಟ್ಯಾಕ್ಸಿ ಬಳಸುವಂಥವ್ರು ಎಲ್ಲರೂ ಕೂಡ 2ರಿಂದ 3 ಲಕ್ಷ ಒಳಗಡೆ ಸಂಪಾದನೆ ಇರುತ್ತೆ ವರ್ಷಕ್ಕೆ ಅವರಿಗೆ. ಆದರೂ ಅಂಥವರೇ ನಮ್ಮ ಬೈಕ್ ಟ್ಯಾಕ್ಸಿನ ಬಳಸ್ಕೊತಾ ಇದ್ದಾರೆ. ಸೊ ಬೈಕ್ ಟ್ಯಾಕ್ಸಿಗೆ ಇದು ಕಾನೂನು ಸೆಕ್ಷನ್ 66 ಆ್ಯಕ್ಟ್ ಪ್ರಕಾರ ಬೈಕ್ ಟ್ಯಾಕ್ಸಿಯನ್ನು ಎಲ್ಲೋ ಪ್ಲೇಟ್ ಮಾಡ್ಬೋದು ಅಂತ ಕೂಡ ಹೇಳ್ತಾ ಇದೆ. ಬಟ್ ಆದರೂ ಕೂಡ ಯಾವುದೇ ರೀತಿ ನಮಗೆ ಬೈಕ್ ಟ್ಯಾಕ್ಸಿ ಅವ್ರಿಗೆ ಒಂದು ಪಾಲಿಸಿ ಕೊಡೋದಾಗಿರ್ಬೋದು, ಗೈಡ್ಲೈನ್ಸ್ ಕೊಡೋದಾಗಿರ್ಬೋದು, ಯಾವುದು ಮಾತಾಡ್ತಾ ಇಲ್ಲ. ಯಾವ ರಾಜ್ಯ ಸರ್ಕಾರದವರಾಗಿರ್ಬೋದು, ಸಾರಿಗೆ ಇಲಾಖೆಯವರು ಯಾರೂ ಮಾತಾಡ್ತಿಲ್ಲ. ಅದಕ್ಕಾಗಿ ಇವತ್ತು ನಾವು ಶ್ರೀ ರಾಮಲಿಂಗಾರೆಡ್ಡಿ ಅವರ ಹತ್ರ ಬಂದಿದ್ದೀವಿ, ಸಾರಿಗೆ ಸಚಿವರ ಹತ್ರ ಬಂದಿದ್ದೀವಿ. ನಾವು ಮನವಿ ಲೆಟರ್ ಕೊಡ್ತಾ ಇದ್ದೀವಿ. ಸೊ ಮನವಿ ಲೆಟರ್ ಕೊಟ್ಟು ಏನು ನಮಗೇನು ನ್ಯಾಯ ಸಿಗಲಿಲ್ಲ ಅಂದರೆ ನಾವು ಉಗ್ರ ರೂಪ ಅಂತಲೂ ಹೇಳ್ಬೋದು. ಯಾಕಂದರೆ ಉಗ್ರ ರೂಪದಲ್ಲಿ ನಾವು ಎಷ್ಟು ಜನ ಕನ್ನಡದವ್ರು ಇದ್ರಲ್ಲಿ ಬದುಕ್ತಾ ಇದ್ದಾರೆ ಅಂತಂದ್ರೆ ಅಷ್ಟು ಜನ ಬದುಕ್ತಾ ಇದ್ದಾರೆ ಬೈಕ್ ಟ್ಯಾಕ್ಸಿ ನಂಬ್ಕೊಂಡು. ಇವತ್ತು ಅಂಥವ್ರಿಗೆ ಅನ್ಯಾಯ ಆಗ್ತದೆ. ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಯಾವುದೇ ರೀತಿ ಹಿಂದೆ ಅಂತ ಹೋಗೋದಿಲ್ಲ. ಹಾಗೆ ನೋಡ್ಕೊಳ್ಳಿ, ನೀವು ಬೇಕಾದರೆ ಸಾಹೇಬ್ರ ಹತ್ರ ನಾವು ಕೂಡ ಅಂತ ಲೆಟರ್ ಕೂಡ ತೋರಿಸ್ತಾ ಇದ್ದೀನಿ.
ಮನವಿ ಪತ್ರ. ಏನು ಸರ್, ಏನಿದೆ ಅದರಲ್ಲೆಲ್ಲ?
ಸೊ ಅದೇ ಸರ್, ಇದೆ ಸರ್, ನಮಗೆ ಈಗ ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡು 8ರಿಂದ 9 ವರ್ಷ ಏನು ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೀವಿ, ನಮ್ಗೆ ಬೇರೆ ಕಡೆ ಕೆಲಸ ಸಿಗೋದಿಲ್ಲ ಸರ್. ಈಗ ಬೇರೆ ಹೋದ್ರೆ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ, ಎಲ್ಲೋಗಿ ಏನು ಕೆಲಸ ಮಾಡ್ತಾರೆ ಕೇಳ್ತಾರೆ. ನಮ್ಗೆ ಇದು ಬಿಟ್ಟರೆ ಬೇರೆ ಜೀವನ ಇಲ್ಲ. ಬೈಕ್ ಟ್ಯಾಕ್ಸಿ ಓಡಿಸೋರ್ಗೆ ಇದು ಬಿಟ್ಟರೆ ಬೇರೆ ಜೀವನ ಇಲ್ಲ. ಈ 80% ಏನು ಕನ್ನಡದವ್ರು ಇದ್ದಾರೆ, ಅವ್ರು ಯಾರು ಇದು ಬಿಟ್ಟರೆ ಬೇರೆ ಜೀವನ ಇಲ್ಲ. ಅಂಥವ್ರ ಹೊಟ್ಟೆ ಮೇಲೆ ದಯವಿಟ್ಟು ಹೊಡಿಬೇಡಿ. ಸರ್ಕಾರದವ್ರಿಗೆ ಮನವಿ ಮಾಡ್ಕೊಳ್ಳೋದಷ್ಟೇ, ಬೈಕ್ ಟ್ಯಾಕ್ಸಿಗೆ ಪಾಲಿಸಿ ಕೊಡಿ. ಯಾವ ರೀತಿ ನೀವು ಆಟೋದು ಮತ್ತು ಕ್ಯಾಬ್ ಅವರಿಗೆ ನೀವು ಯಾವ ರೀತಿ ಪಾಲಿಸಿ ಕೊಟ್ಟಿದ್ದೀರಾ, ಯಾವ ಥರ ಗೈಡ್ಲೈನ್ಸ್ ಕೊಟ್ಟಿದ್ದೀರಾ, ಎಲ್ಲೋ ಪ್ಲೇಟ್ ಕೊಟ್ಟು ಪರ್ಮಿಟ್ ಕೊಟ್ಟು ಟ್ಯಾಕ್ಸ್ ಕಟ್ತಾ ಇದ್ದೀರಾ, ನಾವು ಅದೇ ರೀತಿ ಕಡೆ ರೆಡಿ ಇದ್ದೀವಿ. ಇವಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಬೈಕ್ ಟ್ಯಾಕ್ಸಿ ಬಿಟ್ಟು ಕಮರ್ಷಿಯಲ್ ವೆಹಿಕಲ್ ಅಂದರೆ ಫುಡ್ಡು ಮತ್ತು ಪಾರ್ಸಲ್ ಡೆಲಿವರಿ ಎಲ್ಲರೂ ಮಾಡ್ತಿದ್ದಾರೆ. ಅದು ಕೂಡ ಕಮರ್ಷಿಯಲ್ ಆ್ಯಕ್ಚುಲಿ ಯೂಸ್ ಮಾಡಬೇಕಾಗಿದ್ದು. ಬಟ್ ಅದು ಯಾವುದೇ ರೀತಿ ಫುಡ್ ಡೆಲಿವರಿ ಮಾಡೋರಿಗೆ ಮತ್ತು ಕಮರ್ಷಿಯಲ್ ಯೂಸ್ ಏನು ಮಾಡ್ತಿದ್ದಾರೆ ಯಾರು ಕೂಡ ಈಗ ತಡೆ ಹಾಕಿ ಅವ್ರನ್ನ ಏನು ಮಾತಾಡಿಸ್ತಾ ಇಲ್ಲ. ಅವ್ರು ಯಾವುದೇ ಟ್ರಾಫಿಕ್ ರೂಲ್ಸು ಕೂಡ ಫಾಲೋ ಮಾಡ್ತಾ ಇಲ್ಲ. ಇತ್ತೀಚೆಗೆ ನೀವು ನೋಡಿರ್ತೀರ, ಟಿವಿಯಲ್ಲಿ ನೋಡಿರ್ತೀವಿ, ಎಷ್ಟೋ ಜನದ ಮೇಲೆ ಕೇಸ್ ಆಗಿದೆ, ಗಾಡಿಗಳ ಮೇಲೆ ಕೇಸ್ ಆಗಿದ್ದಾವೆ. ಅದೇ ಬೈಕ್ ಟ್ಯಾಕ್ಸಿ ಮೇಲೆ ಯಾವುದೇ ಕೇರ್ ಥರ ಕೇಸ್ ಇಲ್ಲ. ಯಾಕಂದರೆ ನಾವು ಎಲ್ಲ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಿದ್ರು ಕೂಡ ಬೈಕ್ ಟ್ಯಾಕ್ಸಿ ಯಾವುದೇ ರೀತಿಗೆ ಅದು ಪಾಲಿಸಿಗಳು ಕೊಡ್ತಾ ಇಲ್ಲ. ನಾವು ಕಮರ್ಷಿಯಲ್ ನಾವು ಕೇಳ್ತಾ ಇದೀವಿ, ಯಾವ ಅಗ್ರಿಗೇಟರ್ಸ್ ಕೇಳ್ತಾರೆ ಫುಡ್ ಮತ್ತು ಪಾರ್ಸಲ್ ಡೆಲಿವರಿ ಏನು ಮಾಡ್ತಾ ಇರ್ತಾರೋ ಆ ಅಗ್ರಿಗೇಟರ್ಸ್ ಯಾರು ಕೇಳ್ತಿಲ್ಲ. ಏನಂತಂದರೆ ಬೈಕ್ ಟ್ಯಾಕ್ಸಿಗೆ ಸಾರಿ ನಮ್ಮ ಒಂದು ಇದಕ್ಕೆ ಗೈಡ್ಲೈನ್ಸ್ ಕೊಡಿ ಅಂತ. ಬಟ್ ಬೈಕ್ ಟ್ಯಾಕ್ಸಿ ನಾವು ನಮ್ಮ ಅಗ್ರಿಗೇಟರ್ಸ್ ಆಗಿರ್ಬೋದು, ನಮ್ಮ ಅಸೋಸಿಯೇಷನ್ ಕಡೆಯಿಂದ ನಮ್ಮ ಚಾಲಕರು ಎಲ್ಲರೂ ಕೇಳೋದು ಗೈಡ್ಲೈನ್ಸ್ ಕೊಡಿ ಅಂತ ಕೇಳ್ತಾ ಇದ್ರು. ಕೇಳ್ತಿದ್ರು ಕೂಡ ಏನು ತಲೆಗೆ ಆಗೋಲ್ದಂಗೆ ಈ ಕೆಲಸ ಮಾಡ್ತಾರೆ. ದಯವಿಟ್ಟು ನಾವು ಮತ್ತೆ ಮತ್ತೆ ಕೇಳ್ಕೊಳ್ಳೋದಂದರೆ ಬೈಕ್ ಟ್ಯಾಕ್ಸಿ ಬಡ ಜೀವನ ಮಕ್ಕಳದು ನೀವು ಯಾವುದೇ ರೀತಿ ನಿಲ್ಲಿಸಿದ್ರೆ ಎಷ್ಟು ಇದು ಮತ್ತೆ ಈಗ.